ನೋಡಿ ವಿದ್ಯಾರ್ಥಿಗಳೇ, ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಈ ಒಂದು prizemoneyಗೆ ಆನ್ಲೈನ್ ಅರ್ಜಿ ಬಿಟ್ಟಿದ್ದಾರೆ ಅಂತ ನಾವು ಹೇಳಿದ್ವಿ. ಇದನ್ನು ಕ್ಲಿಕ್ ಕೂಡ ಮಾಡಿ ಆನ್ಲೈನ್ ಮೂಲಕ ಅರ್ಜಿ ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಸಲ್ಲಿಸ್ತಾ ಇದ್ದಾರೆ. ಬಟ್ ಅಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ ಉಂಟಾಗಿರ್ತಕ್ಕಂಥದ್ದು. ಅದು ಏನಪ್ಪ ಅಂದರೆ, ಅರ್ಜಿ ಸಲ್ಲಿಸುವಾಗ ಅಲ್ಲಿ ಕೇವಲ ಇದು ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಮಾತ್ರ, ಎಸ್ ಟಿ ವಿದ್ಯಾರ್ಥಿಗಳ ಅಪ್ಲಿಕೇಶನನ್ನು ತಗೋತಾ ಇಲ್ಲ ಅಂತ ಕೇಳಿದ್ರಿ. ಅದಕ್ಕಾಗಿ ನಾವು ಕೂಡ ಈ ಒಂದು ಮಾಹಿತಿಯನ್ನು ಸರ್ಚ್ ಮಾಡಿದ್ವಿ. ನೋಡಿ ವಿದ್ಯಾರ್ಥಿಗಳೇ, ಹೌದು, ಅದು ಭಾಳಷ್ಟು ಸಾರಿ ಅದೇ ರೀತಿ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು. ಈಗ ನೋಡಿ ವಿದ್ಯಾರ್ಥಿಗಳೇ, ನಾವು ಕೂಡ ಇಲ್ಲಿ ಚೆಕ್ ಮಾಡಿದ್ವಿ. ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಂತಕ್ಕಂಥದ್ದು. ಈಗ ನೋಡಿ, ಇಲ್ಲಿ ಎಸ್ ಟಿ ಡಿಪಾರ್ಟ್ಮೆಂಟ್ದು ಓಪನ್ ಮಾಡ್ತೀನಿ. ಇದು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಒಂದು ಅಫಿಷಿಯಲ್ ವೆಬ್ಸೈಟು. ಇಲ್ಲಿ ನೋಡಿ, prizemoney ಕುರಿತು ಇಲ್ಲಿ ಯಾವುದೇ ರೀತಿ ಇನ್ನೂ ಅಪ್ಡೇಟು ಬಂದಿಲ್ಲ ವಿದ್ಯಾರ್ಥಿಗಳೇ. ಇಲ್ಲಿ ಸ್ಕ್ರೋಲ್ ಅಪ್ ಮಾಡಿದಾಗ ನೋಡಿ, ಪೋಸ್ಟ್ ಮೆಟ್ರಿಕ್ prizemoney ಅಂತ ಇದೆ. ಇದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಓಲ್ಡ್ ವೆಬ್ಸೈಟೇ ಬರ್ತಕ್ಕಂಥದ್ದು, ಇನ್ನೂ ಹೊಸ ವೆಬ್ಸೈಟು ಬಂದಿಲ್ಲ. ಇಲ್ಲಿ ಇನ್ನೂ ಹೊಸ ವೆಬ್ಸೈಟು ಯಾವುದು ಬಂದಿಲ್ಲ. ಇಲ್ಲಿ ಆನ್ಲೈನ್ ಅರ್ಜಿ ಕ್ಲಿಕ್ ಮಾಡಿದಾಗ ಇನ್ನೂ ಮೇಂಟೆನೆನ್ಸ್ ಅಂತ ಇಲ್ಲಿದೆ. ನೋಡೋಣ ವಿದ್ಯಾರ್ಥಿಗಳೇ, ಮುಂದಿನ ದಿನಮಾನಗಳಲ್ಲಿ ಅಲ್ಲೇ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿ ಕೊಟ್ಟರು ಕೊಡ್ಬೋದು. ಅಂದರೆ ಈಗೇನು ಆನ್ಲೈನ್ ಅರ್ಜಿ ಪ್ರೋತ್ಸಾಹಧನ ಬಿಟ್ಟಿದ್ರಲ್ಲ ಅಲ್ಲಿವರೆಗೆ ದಯವಿಟ್ಟು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು ವೇಟ್ ಮಾಡಿ. ಮತ್ತು ನೀವು ಇನ್ನೊಂದು ಕೆಲಸ ಏನು ಮಾಡ್ಬೇಕಪ್ಪ ಅಂದರೆ, ನೋಡಿ, ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಒಂದು ಅಫಿಷಿಯಲ್ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ. ಈ ನಂಬರಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕಾಲ್ ಮಾಡಿ, ಸರ್ ಹಿಂಗೆ ನಮ್ಮದು ಪೋಸ್ಟ್ ಮೆಟ್ರಿಕ್ಕು prizemoney ಯಾವಾಗ ಬಿಡ್ತೀರಾ, ಲಿಂಕ್ ತಿಳಿಸಿ, ಎಲ್ಲ ಮಾಹಿತಿಯನ್ನು ನೀವು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದರೆ ಅವರು ಕೂಡ ಆದಷ್ಟು ಬೇಗನೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸ್ತಾರೆ. ಒಂದು ವೇಳೆ ಇದೇ ವೆಬ್ಸೈಟ್ ಮೂಲಕನೇ, ಅಂದರೆ ಈಗೇನು ಸಮಾಜ ಕಲ್ಯಾಣ ಇಲಾಖೆ ವೆಬ್ಸೈಟ್ ಇದೆ, ಅಲ್ಲಿಂದನೇ ಆನ್ಲೈನ್ ಮೂಲಕ ಅರ್ಜಿ ಯಾರಾದರೂ ಎಸ್ ಟಿ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದರೆ ನಮಗೆ ಕಾಮೆಂಟ್ ಮಾಡಿ. ಆ ಕುರಿತು ಭಾಳಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, thank you for watching this video.